ತೆರವುಗೊಳಿಸುವಂಥ ಅವಶ್ಯಕತೆ ಏನಿಲ್ಲ. ನಡೀತಾ ಇತ್ತು, ಏನು ಏನು ಕತೆ ಅಂತೇಳಿ ಅದನ್ನೇ ಸೂಕ್ತ ಸ್ಥಳದಲ್ಲಿ ಇಕ್ಕಿ ಭದ್ರತೆ ಮಾಡ್ತೀನಿ ಅಂತ ಹೇಳಿದ್ರು. ಇಲ್ಲ, ಅಲ್ಲೇ ಭದ್ರತೆ ಮಾಡ್ಬೋದಾಗಿತ್ತು. ಅಂಬೇಡ್ಕರ್ ವಿಗ್ರಹ, ಅಂಬೇಡ್ಕರ್ನ ಒಂದ್ಸಲಿ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಅದು ತೆರವುಗೊಳಿಸುವಂಥದ್ದು ಭಾರಿ ಅನ್ಯಾಯ ಇದು. ಮಾಡಕ್ಕೆ ಮೊದಲು ಮಾಡ್ಕೊಡ್ದಾಗಿತ್ತು, ಮಾಡಾದ್ಮೇಲೆ ಅದನ್ನೇ ಅಲ್ಲೇ ಭದ್ರತೆ ಮಾಡಬೇಕು.
ಈಗ ಮತ್ತೆ ನಾಳೆಗೆ ದಲಿತ ಪರ ಸಂಘಟನೆಗಳು ಚಿಂತಾಮಣಿ ಬಂದ್ಗೆ ಕರೆ ಕೊಟ್ಟಿದ್ದೀವಿ. ಅದಕ್ಕೆ ನಿಮ್ಮದು ಬೆಂಬಲ?
ನಿಮ್ಮ ನಿಲುವು, ನಿಮ್ಮ ಪಕ್ಷದ ನಿಲುವು?
ಅವರು ಎಚ್ಚೆತ್ಕೊಳ್ಬೇಕು. ಅವರು ಈ ಸರ್ಕಾರ ದಲಿತ ಪರ, ದೀನ ದಲಿತರ ಪರವಾಗಿರುವಂಥ ಸರ್ಕಾರ. ಅವರು ಹೇಳ್ತಾರೆ, ಈಗ ನಾನು ಅಕ್ಕಿ ಕೊಟ್ಟೆ, ಗ್ಯಾರಂಟಿಗಳು ಕೊಟ್ಟೆ, ತಿನ್ನೋದಕ್ಕೆ ಮಾಡೋದಕ್ಕೆ ಊಟ ಕೊಟ್ಟೆ ಅಂತ ಹೇಳ್ತಾರೆ. ಅವರು ನ್ಯಾಷನಲ್ ರಾಹುಲ್ ಗಾಂಧಿನಿಂದ ಹಿಡಿದು ನನ್ನ ಹೇಳಿಕೆ ಕೇಳಿರ್ಬೇಕು ನೀವು. ಈ ದೇಶದ ಭದ್ರತೆ, ಈ ದೇಶದ ಬುನಾದಿ, ಈ ದೇಶದ ಇರುವಂಥ ಆಯುಧಗಳನ್ನ ಇವತ್ತು ಒಂದೊಂದು ರೂಪಾಯಿ ಕ್ರೋಢೀಕರಿಸಿದ್ರೆ ಆಟೋಮೆಟಿಕ್ ಇವೆಲ್ಲ ಬರುವಂಥದ್ದು. 2000 ಕೊಟ್ಟು ನನ್ನಿಂದ ಜೀವನ ಮಾಡ್ತಾವ್ರೆ ಅನ್ನೋದು ತಪ್ಪು. ನನ್ನಿಂದ ಬಸ್ ಚಾರ್ಜ್ ಕೊಡ್ತಾ ಇದ್ದೀನಿ, ನಾನು ಬಸ್ ಬಿಟ್ಟಿದ್ದೀನಿ, ನನ್ನಿಂದನೇ ಇವ್ರು ಮನೆಗೆ ಹೋಗ್ತಾರೆ ಅನ್ನೋದು ತಪ್ಪು. ನಾನೇ 3000 ಕೊಟ್ಟಿದ್ದೀನಿ, ನನ್ನಿಂದಾನೇ ಉದ್ಯೋಗ ಬಂದ್ಬಿಡ್ತದೆ, ಉದ್ಯೋಗ ಇಲ್ದಿರ ನಿರುದ್ಯೋಗಿ ಅನ್ನೋದು ತಪ್ಪು. ಇವತ್ತು ಇಂಡಸ್ಟ್ರಿಯಲ್ ಏರಿಯಾಗಳು, ಬೆಂಗಳೂರು ಸುತ್ತಮುತ್ತ ಇರೋ ಇಂಡಸ್ಟ್ರಿಯಲ್ ಏರಿಯಾಗಳು, ಫ್ಯಾಕ್ಟ್ರಿಗಳಲ್ಲಿ ಕೋಟ್ಯಾಂತರ ಜನಕ್ಕೆ ಕೆಲಸಗಳಿದ್ದಾವೆ. ಆ ಕೆಲಸಗಳು ಭರ್ತಿ ಮಾಡುವಂಥ ಕೆಲಸ ಮಾಡಿ. ಎಷ್ಟು ಫ್ಯಾಕ್ಟ್ರಿಗೆ ಇಂಡಸ್ಟ್ರಿ ರೈತರದ್ದು ಕದ್ಕೊಂಡು ಜಮೀನು ಕೊಟ್ಟಿದ್ದೀರಲ್ಲ, ಆ ಫ್ಯಾಕ್ಟ್ರಿಗಳನ್ನ ತರ್ಸಂಗ್ ಮಾಡಿ. ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ 10% ಇಂಡಸ್ಟ್ರಿಯಲ್ ಏರಿಯಾ ಬಂದಿಲ್ಲ, ಇನ್ನೊಂದು ಇಂಡಸ್ಟ್ರಿಯಲ್ ಏರಿಯಾ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ಉದ್ಯೋಗಗಳು ಕಲ್ಪಿಸಿ ಇವ್ರಿಗೆ ಉದ್ಯೋಗಗಳು ಕೊಟ್ಟರೆ ಅವ್ರ ಮನೆಗೆ 2000 ಅಲ್ಲ, ಅವ್ರು 30,000 ತಿಂಗಳಿಗೆ ಎತ್ಕೊಂಡು ಹೋಗ್ತಾನೆ ಉದ್ಯೋಗ. ನೀನು 2000ದಿಂದ ಜೀವನ ಮಾಡು.
ನಾಳೆ ಬಂದ್ಗೆ ನಿಮ್ಮ ಪಕ್ಷದಿಂದ ಯಾವ ಥರ?
ನಮ್ಮ ಪಕ್ಷದಿಂದ, ನಮ್ಮ ಮನೆಯಿಂದ ಎಲ್ಲ ಬೆಂಬಲ ಇದೆ, ನಾವು ಭಾಗವಹಿಸ್ತೀವಿ. ಸರ್, ದೇಶದ ಬಗ್ಗೆ ಗೌರವ ಇರೋನೇ ಮೊದಲಿನ ಪ್ರಜೆ. ದೇಶ ಅನ್ನೋದು ಎಲ್ರಿಗೂ, ಸಂವಿಧಾನ ಗೌರವಿಸ್ಬೇಕು, ದೇಶ ಗೌರವಿಸ್ಬೇಕು ನಾವು. ಅಂಥದ್ರಲ್ಲಿ ಆ ಸಂವಿಧಾನದಲ್ಲಿ ಬಂದು ಆ ರೀತಿ ಮಾತಾಡೋದು ಅವ್ರ ಯೋಗ್ಯತೆ ಅಲ್ಲ. ಅದು ಒಂದು ದೇಶಕ್ಕೆ ಕೊಡೋ ಗೌರವ ಅಲ್ಲ. ಈ ದೇಶದಲ್ಲಿ ನೆಲದಲ್ಲಿ ಹುಟ್ಟಿ ಗೌರವ ಅನ್ನೋದನ್ನ ಅವನು ಋಣ ತೀರ್ಸ್ಕೊಬೇಕಾದ್ರೆ ಅದು ತಪ್ಪು ಮಾಡಿದ್ದಾನೆ, ಆ ಥರ ಮಾಡಬಾರ್ದು.